ನಮಸ್ಕಾರ ಮಗ ಎಲ್ರಿಗೂ. ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ಇದೀಗ ಬಂದಿರೋ ಬಿಗ್ ಬ್ರೇಕಿಂಗ್ ನ್ಯೂಸ್ ಏನಪ್ಪ ಅಂದ್ರೆ, ನಮ್ಮ RCB ತಂಡಕ್ಕೆ ಜೋಸ್ the boss Josh hazzelwood ಇದೀಗ ಎಂಟ್ರಿ ಆಗಿದೆ. ಬಟ್ ಕಳೆದ ಸುಮಾರು ದಿನಗಳಿಂದ ಈ ಒಂದು ಚರ್ಚೆ ಕೂಡ ಇಲ್ಲಿ ನಡೀತಾ ಇತ್ತು. ಬಟ್ ಇದೀಗ ರಿಪೋರ್ಟ್ ಪ್ರಕಾರ ಅಂದ್ರೆ ಅಫಿಷಿಯಲ್ ಆಗಿ ಅನೌನ್ಸ್ ಕೂಡ ಇಲ್ಲಿ RCB ಕಡೆಯಿಂದನೂ ಕೂಡ ಆಗಿದೆ. ಬಟ್ ಹೀಗಾಗಿ RCB ತಂಡಕ್ಕೆ ಇದೀಗ ಜಾಶ್ hazzelwood ಮತ್ತೆ ಕಮ್ಬ್ಯಾಕ್ ಅಂದ್ರೆ ಎಂಟ್ರಿ ಕೊಡ್ತಾ ಇದಾರೆ ಅಂತ ಮಾಹಿತಿ ಬರ್ತಿದೆ. ಬಟ್ ಜಾಶ್ hazzelwood ಏನಪ್ಪ ಅಂದ್ರೆ ಒಮ್ಮೆ ರೂಲ್ಡ್ ಔಟ್, ಒಮ್ಮೆ ಇದೀಗ ನಾನು ಆಡೋದು ಅಂತ ಕೂಡ ಹೇಳಿದ್ರು. WTC ಅಲ್ಲಿ ಇದೀಗ ಅವ್ರದ್ದು ಹೆಸರಿತ್ತು. ಬಟ್ ಅದಕ್ಕೋಸ್ಕರ ಇದೀಗ ನಾನು WTCಗೋಸ್ಕರ ಫಿಟ್ ಆಗೋದಕ್ಕೆ IPL ಆಡೋದು ಅಂತ ಕೂಡ ಅವರು ಹೇಳಿದ್ರು. ಬಟ್ ಇದೀಗ ಅಫಿಷಿಯಲ್ ಆಗಿ ನಾನು ಮತ್ತೆ ಇಂಡಿಯಾಗೆ ಬ್ಯಾಕ್ ಮಾಡ್ತೇನೆ ಅಂತ ಹೇಳಿ ಇದೀಗ ಇವರು RCB ತಂಡಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಇದು ಏನಪ್ಪಾ ಅಂದ್ರೆ RCB ಅಭಿಮಾನಿಗಳಿಗೆ ಒಂದು ಗುಡ್ ನ್ಯೂಸ್. ಇದಾದ ಬಳಿಕ ಸೆಕೆಂಡ್ ಗುಡ್ ನ್ಯೂಸ್ ಏನಪ್ಪಾ ಅಂದ್ರೆ ಇಲ್ಲಿ ನೋಡ್ಬೋದು. ಬಟ್ ಇದೀಗ IPLಗೆ ಶ್ರೀಲಂಕಾ ಆಟಗಾರರಿಗೆ ದೊಡ್ಡ ಜಾಕ್ಪಾಟ್ ಇಲ್ಲಿ ಹೊಡೆದಿದೆ. ಅಂದ್ರೆ IPLಗೆ ಇಂದು 5 ರಿಪ್ಲೇಸ್ಮೆಂಟ್ ಕೂಡ ಹೊಸದಾಯಿತು. ಬಟ್ ಇದೀಗ ಮೊದಲಿಗೆ ಪಂಜಾಬ್ ಕಿಂಗ್ಸ್ ತಂಡಕ್ಕೆ ಇಲ್ಲಿ ಲುಕ್ಕಿ ಫರ್ಗೂಸನ್ ಅವರು ಕೂಡ ರೂಲ್ ಆಗಿದ್ದಾರೆ. ಬಟ್ ಅವರ ಜಾಗಕ್ಕೆ ನ್ಯೂಜಿಲೆಂಡ್ ತಂಡದ ಆಲ್ರೌಂಡರ್ ಆಟಗಾರ ಅಂದ್ರೆ Kyle ಜೆಮಿಸನ್ ಅವರ ಎಂಟ್ರಿ ಆಗಿದೆ. ಇನ್ನು ಇಂಗ್ಲೆಂಡ್ ತಂಡಕ್ಕೆ ಜಾಶ್ ಬಟ್ಲರ್ ಕೂಡ ಇರೋದಿಲ್ಲ. ಯಾಕಂದ್ರೆ ಅವರು ODI series ಇರೋದ್ರಿಂದ ಹೀಗಾಗಿ ಜಾಶ್ ಬಟ್ಲರ್ ಅವರು ಅಂದ್ರೆ IPL ಇಂದ ಕೂಡ ಇಲ್ಲಿ ಹೊರ ಹೋಗ್ತಾ ಇದ್ದಾರೆ. ಬಟ್ ಅವರ ಜಾಗಕ್ಕೆ Kushal mendis ಅವ್ರನ್ನ ಕರೆತರ್ತಾ ಇದ್ದಾರೆ, ಶ್ರೀಲಂಕಾದ ಆಟಗಾರ. ಇನ್ನು ಮಯಾಂಕ್ ಯಾದವ್ ಏನಪ್ಪಾ ಅಂದ್ರೆ ಇವರಿಗೆ ಈ ಒಂದು ಸೀಸನ್ ಕೂಡ ಇಲ್ಲಿ ವರ್ಸ್ಟ್ ಆಗಿದೆ. ಬಟ್ ಇವರು ಕಳೆದ 6 ಪಂದ್ಯಗಳಿಂದ ಕೂಡ ಅಂದ್ರೆ ಸ್ಟಾರ್ಟಿಂಗ್ 6 ಪಂದ್ಯದಿಂದ ಆಡಿರಲಿಲ್ಲ. ಬಟ್ ಇದೀಗ ಅವರು 4 ಪಂದ್ಯ ಆಡಿ ಮತ್ತೆ ಇದೀಗ IPL 2025 ಇಂದ ಕೂಡ ರೂಲ್ಡ್ ಔಟ್ ಆಗ್ತಿದ್ದಾರೆ. ಬಟ್ ಅವರ ಜಾಗಕ್ಕೆ ಇಲ್ಲಿ ನ್ಯೂಜಿಲೆಂಡ್ ತಂಡದ ಫಾಸ್ಟ್ ಬಾಲರ್ ವಿಲಿಯಂ ವರೂಕ್ ಅವರು ಇಲ್ಲಿ ಎಂಟ್ರಿ ಕೊಟ್ಟಿದ್ದಾರೆ. ಇವರು ಕೂಡ ಒಂಥರ ಬಾಲಿಂಗ್ ಚೆನ್ನಾಗಿ ಮಾಡ್ತಾರೆ. ಹೀಗಾಗಿ ಇದು ಒಂಥರ ಬೆಂಕಿ ನ್ಯೂಸ್ ಇಲ್ಲಿ ತಂಡಕ್ಕೆ. ಇದ್ರ ಬಳಿಕ ಇಲ್ಲಿ ಮತ್ತೊಬ್ಬ ಆಟಗಾರ ಪಂಜಾಬ್ ಕಿಂಗ್ಸ್ ತಂಡಕ್ಕೆ ಕೂಡ ಎಂಟ್ರಿ ಕೊಟ್ಟಿದ್ದಾರೆ. ಯಾರ ಜಾಗದಲ್ಲಿ ಅಂತಂದ್ರೆ ಮ್ಯಾಕ್ಸ್ವೆಲ್ ಕೂಡ ಇಲ್ಲಿ ಇರೋದಿಲ್ಲ. ಬಟ್ ಅವರ ಜಾಗಕ್ಕೆ ಇಲ್ಲಿ ಇನ್ನೋರ್ವ Mitchell owen ಅವರು ಎಂಟ್ರಿ ಕೊಟ್ಟಿದ್ದಾರೆ. ಅಂದ್ರೆ ಬಿಗ್ ಬ್ಯಾಶ್ ಲೀಗ್ ನೋಡ್ತಾ ಇದ್ದಾರೆ, ನಿಮಗೆಲ್ಲ ಇವರ ಹೆಸರು ಗೊತ್ತಿರ್ಬೋದು. ಅಂದ್ರೆ ಫೈನಲ್ ಪಂದ್ಯದಲ್ಲಿ ಇವರು ಅದ್ಭುತ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಟ್ಟಿದ್ರು. ಹೀಗಾಗಿ IPLಗೆ ಇವರು ಡೆಬ್ಯೂ ಮಾಡುವ ಸಾಧ್ಯತೆ ಕೂಡ ಜಾಸ್ತಿ ಇದೆ. ಬಟ್ ಇನ್ನೊಂದು ಚೇಂಜಸ್ ಏನಪ್ಪಾ ಅಂದ್ರೆ ಇದೀಗ johny bairstow ಅವರು ಮುಂಬೈ ತಂಡಕ್ಕೆ will Jacks ಅವರ ಜಾಗದಲ್ಲಿ ಬರ್ತಾರೆ ಅಂತ ರಿಪೋರ್ಟ್ ಹೇಳ್ತಿದೆ. ಬಟ್ ಇದು ಅಫಿಷಿಯಲ್ ಆಗಿ ಇನ್ನೂ ಕೂಡ ಇಲ್ಲಿ ಕನ್ಫರ್ಮೇಶನ್ ಇಲ್ಲಿ ಸಿಕ್ಕಿಲ್ಲ. ಬಟ್ ಇವರು ಬರ್ತಾರ, ಬಟ್ ಬೇರೆ ಯಾರನ್ನ ತಗೋತಾರ ಅಂತ ಕಾದು ನೋಡಬೇಕು. ಇದು ಏನಪ್ಪಾ ಅಂದ್ರೆ ಸದ್ಯಕ್ಕೆ ಬರ್ತಿರುವಂತಹ ಒಂದು ನ್ಯೂಸ್ ಆಗಿದೆ. ಥರ್ಡ್ ಅಪ್ಡೇಟ್ ಬಂದ್ಬಿಟ್ಟು ಇಲ್ಲಿ ಸೌತ್ ಆಫ್ರಿಕಾದ 8 ಪ್ಲೇಯರ್ಸ್ ಏನಪ್ಪಾ ಅಂದ್ರೆ WTC ಹೋಗ್ತಾ ಇದ್ದಾರೆ. ಹೀಗಾಗಿ ಅವರು IPL ಅಂತ ಕೂಡ ಇಲ್ಲಿ ಹೊರಗುಳಿದಿದ್ದಾರೆ. ಇನ್ನು ಇದು ಒಂದು ಗುಡ್ ನ್ಯೂಸ್. ಅದನ್ನು ಬಿಟ್ಟರೆ ಮತ್ತೇನಪ್ಪಾ ಅಂದ್ರೆ ಇಲ್ಲಿ ಹೊಸ ಗುಡ್ ನ್ಯೂಸ್ Rcb ತಂಡಕ್ಕೆ ಜಾಶ್ hazzelwood ಬಂದಿದ್ದು ಒಂಥರ ಬೆಂಕಿ ಅನಿಸ್ತು. ಬಟ್ ನಿಮಗೆ ಈ ಮೂರು ಗುಡ್ ನ್ಯೂಸ್ ಅಲ್ಲಿ ಯಾವ್ದು ಇಷ್ಟ ಆಯ್ತು ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಹಾಗೆ ಇದೇ ತರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.